ಓಕೆ, ಈಗ ನಿಮ್ಮ ಮುಂದಿನ ಪ್ರಾಜೆಕ್ಟು ಈ ಥರ ಒಂದು ಕನ್ ಸಿನಿಮಾಗಳನ್ನ ಮಾಡಬೇಕು, ಈ ಥರ ಸಿನಿಮಾ ಮಾಡಲೇಬೇಕು ಅನ್ನೋ ಥರ ಇದ್ದೇ ಇರುತ್ತೆ, ನಿಮ್ಮ ಮನಸ್ಸಲ್ಲಿ ಇದ್ದೇ ಇರುತ್ತೆ ಆಸೆ. ಆ ಥರದ್ದು ಕನಸುಗಳ ಬಗ್ಗೆ ಹೇಳೋದಾದರೆ ಯಾವುದಿದೆ?
ಇವಾಗ ಆ್ಯಕ್ಚುಲಿ ಅದು ಬ್ಯಾಕ್ ಇಂಜರಿ ಆದಮೇಲಿಂದ ಈ ವರ್ಷ ನಾನು ಎರಡು ಸಿನಿಮಾ ಸೈನ್ ಮಾಡಿದ್ದು ಮೇಡಮ್. ಒಂದು ತೆಲುಗು ಸಿನಿಮಾ, ಇಬ್ಬರು ಹೀರೋ ಇದೀವಿ, ಮತ್ತು ಹೀರೋನ್ ಬಂದ್ಬಿಟ್ಟು ವರಲಕ್ಷ್ಮಿ ಶರತ್ ಕುಮಾರ್ ಅವರು. ಮತ್ತು ಇವಾಗ ಆಷಾಢ ಆದಮೇಲೆ ಒಂದು ರಾಶಿ ಅಂತ ಒಂದು ಸಿನಿಮಾ ಸ್ಟಾರ್ಟ್ ಆಗ್ತಾಯಿದೆ, ನಮ್ಮ ಕನ್ನಡ ಸಿನಿಮಾನೇ. ಅದಕ್ಕೆ ಡೈರೆಕ್ಟರ್ ವಿಜಯ್ ಪಾಳೆಗಾರ್ ಅಂತ ಮತ್ತು ಪ್ರೊಡ್ಯೂಸರ್ ಮಂಡ್ಯದಿಂದ. ಸೊ ಎರಡೂ ಒಂಥರ ಲವ್ ಸಬ್ಜೆಕ್ಟೇ. ಈ ಲವ್ ಜಾನರಿಂದ ಆಚೆ ಬರಬೇಕಂತ ನಂಗೆ ತುಂಬ ಆಸೆ. ಯಾಕಂದರೆ ಫೇಸ್ ನೋಡಿಬಿಟ್ಟು ಎಲ್ಲರೂ ಲವ್ ಸಬ್ಜೆಕ್ಟ್ ಲವ್ ಸಬ್ಜೆಕ್ಟ್ ಅಂತ ಆಯ್ಕೆ ಮಾಡ್ಕೊತಾರೆ, ಬಟ್ ಅದರಿಂದ ಆಚೆ ಬರಬೇಕಂತ ನನಗಿಷ್ಟ. ಸೊ ಮುಂದೆ ನೋಡೋಣ, ಅಂದರೆ ಡೆವಲಪ್ ಆಗ್ತಾ ಇದೆ, ಸ್ಕ್ರಿಪ್ಟೆಲ್ಲ ಡೆವಲಪ್ ಆಗ್ತಾ ಇದೆ. ಹೋಪ್ಫುಲಿ ನೆಕ್ಸ್ಟ್ ಇಯರ್ ಒಳಗೆ ಏನಾದರೂ ಇದಾಗ್ಬೋದಂತ.
ಓಕೆ ಸರ್, ಇನ್ನೊಂದೇನು ಗೊತ್ತಾ, ಬಿದ್ದಾಗ ಒದೆಯೋರು ಜಾಸ್ತಿ ಅಂತೆ, ಇನ್ನೂ ಅಲ್ಲೇ ತಳ್ಳುವವರು ಜಾಸ್ತಿ ಅಂತೆ. ಈಗ ದರ್ಶನ್ ಅವರ ಸ್ಥಿತಿ ಕಂಡು ಅಂತೆ ಕಂತೆಗಳು ಅವ್ರಿಗೆ ಬೈಯೋದು, ಅವ್ರು ಹಂಗಿದ್ರು ಹಿಂಗಿದ್ರು ಅಂತ ಹೇಳೋರು ಜಾಸ್ತಿ. ಒಂದು ಕಡೆ ಇಲ್ಲ ಅವ್ರು good good heart golden heart ಅಂತ ಹೇಳೋರು ಕೂಡ ಹೆಚ್ಚು. ನೀವು ಅವ್ರನ್ನ ಪ್ರೀತಿಯಿಂದ ಅಂಕಲ್ ಅಂತ ಕರಿತೀರಾ.
ಹೌದು
ನಿಜಕ್ಕೂ ನೀವು ಕಂಡಂತೆ ಅವರು ಹೇಗೆ, ಅವರ ವ್ಯಕ್ತಿತ್ವ ಹೇಗೆ ಅಂತ ಹೇಳಿ.
ಮೇಡಮ್, ಅಪ್ಪನ ಮಗ ಅಂತ ಅಲ್ಲ, ಅವ್ರಿಗೆಲ್ಲರೂ ಒಂದ್ಸರಿ ನೀವು ಪ್ರೀತಿ ತೋರಿಸಿದ್ರೆ ಅವರು ರಿಟರ್ನ್ ಇನ್ನೂ ಡಬಲ್ ಪ್ರೀತಿ ಕೊಡ್ತಾರೆ ದರ್ಶನ್ ಅಂಕಲ್. ಸೊ ನನಗೆ ಯಾವ ಯಾವ ಇದು ತುಂಬ ಗುರುತಿದೆ ಅಂದರೆ, ಕುರುಕ್ಷೇತ್ರ ಶೂಟಿಂಗಲ್ಲಿ ನಾನು ಫಸ್ಟ್ ಟೈಮ್ ಕುರುಕ್ಷೇತ್ರ ಶೂಟಿಂಗ್ ನೋಡುವಾಗ ನಾನು ಸುಮ್ಮನೆ ಅವ್ರು ನೋಡಬೇಕಂತ ಡ್ಯಾಡಿ ನಮ್ಮ ಅಪ್ಪಂಗೆ ಹೇಳ್ದೆ. ಅವರು ಅವರ ಪಿ ಅಸಿಸ್ಟೆಂಟ್ನ ಕರೆಸ್ಬಿಟ್ಟು ದರ್ಶನ್ ಅವ್ರ ಹತ್ರ ಕರ್ಕೊಂಡು ಹೋಗು ಅಂತ ಅಪ್ಪ ಹೇಳಿದ್ರು. ಸೊ ಕರ್ಕೊಂಡೋಗಿ ನಾನು ಮಾತಾಡ್ಸ್ಕೊಂಡು ಬಂದೆ. ಅವಾಗ ತುಂಬ ಚೆನ್ನಾಗಿ ಮಾತಾಡಿದ್ರು. ನಂಗೆ ನನಗೇನು ಇಷ್ಟ ಅಂತ ತಿಳ್ಕೊಂಡ್ರು ಊಟ. ನಂಗೆ chicken pepper pepper chicken, chilli chicken ಮತ್ತು ಬಿರಿಯಾನಿ ಇಷ್ಟ ಅಂಕಲ್ ಅಂತ ಹೇಳಿದೆ. ಸೊ ಸರಿ ಓಕೆ ಡನ್ ಅಂತ ಹೇಳಿ ಇದು ನೆಕ್ಸ್ಟ್ ಡೇ ಮಾಡೋಣ ಅಂತ ಮಾಡಿಸ್ತೀನಿ ಅಂತ ಹೇಳ್ ಹೇಳಿದ್ರು. ನಾನೇ ಸುಮ್ಮನೆ ಎಲ್ಲರಿಗೂ ಹಂಗೆ ಹೇಳ್ತಾರೆ, ನಾರ್ಮಲಾಗಿ ಹೇಳ್ತಾರೆ, ಮರ್ತೋಗ್ತಾರೆ ಅಂತ ಅಂದ್ಕೊಂಡೆ. ಸೊ ಅದೇ ಸೇಮ್ ಮಾರನೇ ದಿನ ಆರು ಗಂಟೆಗೆ ಜಿಮ್ಮಲ್ಲಿ ಸಿಕ್ಕಿದ್ವಿ. ಅವರೇ ಕರೆಸ್ಬಿಟ್ಟು ಜಿಮ್ಮಲ್ಲಿ ಮಾ ಜಿಮ್ಮಲ್ಲಿ ಆದಮೇಲೆ ರೆಡಿ ಇದೆಯಾ ಅಲ್ಲ ರೆಡಿ ಇದೆಯಾ ಸ ಮಧ್ಯಾಹ್ನ ಊಟ ರೆಡಿ ಆಗ್ತಾರೆ, ಚೆನ್ನಾಗಿ ಮಾಡಿಸ್ತೀನಿ ಬಾ ಊಟ ತಿನ್ನು ಅಂತ. ಅವಾಗೂ ಅಂದ್ಕೊಂಡೆ ಓಕೆ ಫೈನ್, ಮೇ ಬಿ ಮರ್ತೋಗಿರ್ತಾರೆ, ಸುಮ್ಮನೆ ಹೇಳ್ತಾ ಇರ್ಬೋದು ಅಂತ. ಸೊ ಸೆಟ್ಟಲ್ಲಿ ಇದ್ದಾಗ ಅಪ್ಪನ ಕ್ಯಾರವ್ಯಾನಲ್ಲಿದ್ದೆ. ಅವ್ರ ಅಸಿಸ್ಟೆಂಟ್ನ ಕಳಿಸ್ಬಿಟ್ಟು ನನ್ನ ಕರೆಸಿ ಅವ್ರ ಕ್ಯಾರವ್ಯಾನಲ್ಲಿ ಕೂರಿಸ್ಕೊಂಡು ಅವ್ರ ಜೊತೆ ಒಂದು almost two three hours time spend ಮಾಡಿ, ಅವ್ರು ನನಗೆ ಏನು ಇಷ್ಟನೋ ಅದು ಇಷ್ಟ ಆಗಿಲ್ಲ ಅಂದರೆ ಮತ್ತೆ ಬೇರೆ ಐಟಮ್ ಮಾಡಿಸ್ತಾರೆ. ಅಲ್ಲೇ ಕು ಕಿಚನ್ ಇದೆ ಅವ್ರಿಗೆ, ಅಲ್ಲೇ ಇನ್ನೊಂದು ಐಟಮ್ ಮಾಡಿಸಿ ಸೊ ನನಗೆ ಕೊಡ್ತಾಯಿದ್ರು. I was very shocked, ಯಾಕಂದರೆ ಅವ್ರ ಸಿಂಪ್ಲಿಸಿಟಿ ನೋಡಿಬಿಟ್ಟು ಅಷ್ಟು ದೊಡ್ಡ ಸ್ಟಾರು. ಆ್ಯಂಡ್ ಅವತ್ತೇ ನಂಗೆ ತುಂಬ ಇಷ್ಟ ಆದರು. ಸೊ ಎಲ್ಲೋದ್ರೂ ಒಂದು ಅವಾಗ ಸ್ಟಾರ್ಟಿಂಗ್ ಸರ್ ಸರ್ ಅಂತ ಕರೀತಾ ಇದ್ದೆ. ಅವತ್ತೇ ಅವ್ರು ನನಗೆ ಹೇಳಿದ್ದು, ಲೋ ಯಾಕೋ ಸರ್ ಅಂತ ಕರೀತಾ ಇದ್ದೀಯ, ಅಂಕಲ್ ಅಂತ ಕರಿ, ಪರ ಇಲ್ಲ, ಏನಾಗುತ್ತೆ ಅದರಲ್ಲಿ ಅಂತ. So that's when I developed little bond with him.
Okay
So ತುಂಬ ಚೆನ್ನಾಗಿ ಮಾತಾಡ್ತಾರೆ ಎಲ್ಲರ ಹತ್ರನೂ.
ಓಕೆ ಈಗ ಅಪ್ಪ ಆ ಮಕ್ಕಳಂತ ಬಂದಾಗ ನಾವು ಏನು ಮಾಡ್ತೀವಿ ಅಂದರೆ ಕೆಲವು ತರಲೆಗಳೆಲ್ಲ ಮಾಡಿರ್ತೀವಿ. ತಂದೆ ತಾಯಿ ಜೊತೆ ತರಲೆಗಳ ಮಾಡೋದು ಅಥವಾ ಕೆಲವು ಜೋಬಿಂದ ದುಡ್ಡು ಕದಿಯುವಂಥದ್ದು, ಸುಳ್ಳು ಹೇಳೋದು, ಇಂಥವೆಲ್ಲ ಮಾಡಿರ್ತೀವಿ. ಸೊ ಇವಾಗ ದೊಡ್ಡವರಾದ್ಮೇಲೆ ಕೂತ್ಕೊಂಡು ಯೋಚನೆ ಮಾಡಿದ್ರೆ ನಗು ಬರುತ್ತೆ.
ಹೌದು.
ನಮ್ಮ ವಿಷಯನ ಯಾರು ಕೇಳೋಕ್ಕೆ ಇಂಟ್ರೆಸ್ಟ್ ಪಡಲ್ಲ. ಆದರೆ shashikumar ಪುತ್ರ ಹಿಂಗೆ ಮಾಡಿದ್ನಂತೆ ಅಂತ ಒಂದು ಬರುತ್ತೆ. ಹಾಗೆ ನೀವು ಅಪ್ಪನಿಗೆ ಮ ಸುಳ್ಳು ಹೇಳಿದ್ದು, ದುಡ್ಡು ಕದ್ದಿದ್ದು, ಈ ಥರದ್ದೇನಾದ್ರು ತರಲೆಗಳಿದ್ರೆ ಶೇರ್ ಮಾಡಬಹುದಾ ಅಂತ ಹೇಳಿ.
ಹಾಂ, ದುಡ್ಡೇನು ಕದ್ದಿಲ್ಲ ನಾನು, ಯಾಕಂದ್ರೆ ದುಡ್ಡು ತುಂಬ ಸ್ಟ್ರಿಕ್ಟ್ ಆಗಿತ್ತು ಮನೇಲಿ. ಯಾವತ್ತೂ ನನಗೆ ಅವರು ದುಡ್ಡು ಕಣ್ಮುಂದೆ ಇಡ್ತಾ ಇರಲಿಲ್ಲ, ಯಾಕಂದ್ರೆ ದುಡ್ಡು ತೊಗೊಂಡ್ರೆ ಅವಾಗ ಕೆಟ್ಟು ಹೋಗ್ತಾನಂತ. ನಾನು ಜಸ್ಟ್ ಒಂದು ಸೆವೆಂತ್ ಸ್ಟ್ಯಾಂಡಲ್ಲಿ ಕಾರ್ ಡ್ರೈವಿಂಗ್ ಕಲ್ತ್ಕೊಂಡೆ, ನಮ್ಮ ತಾತ ಕಳಿಸ್ಬಿಟ್ರು. ಸೊ ಅಪ್ಪ ಶೂಟಿಂಗ್ ಹೋಗ್ತಾ ಇರುವಾಗ ನಾನು ಟೆಂತ್ ಸ್ಟ್ಯಾಂಡರ್ಡ್ ಟ್ಯೂಷನ್ಗೆ ಸುಮ್ಮನೆ ಕಾರ್ ಎತ್ಕೊಂಡು ಹೊರಟೋಗಿದ್ದೀನಿ. ಯಾಕೆ ನಮ್ಮ ತಾತನೂ ಇರಲಿಲ್ಲ ಮನೇಲಿ, ಅಮ್ಮನೂ ಇರಲಿಲ್ಲ, ನಮ್ಮ ಕೆಲಸದವ್ರು ಮಾತ್ರ ಇದ್ದಿದ್ದು. ಸೊ ಗಾಡಿ ತೊಗೊಂಡು ಹೊರಟೋಗಿದ್ದೀನಿ ಟ್ಯೂಷನ್ಗೆ. ಮನೆಗೆ ಬಂದಾಗ ಕಾರ್ ಇಲ್ಲ, ನಮ್ಮ ಅಪ್ಪ ಕಾರ್ ಕಳ್ತನ ಆಗಿದೆ ಅಂತ ಅಂದ್ಕೊಂಡಿದ್ದಾರೆ. ಸೊ ಶಾಕ್ ಆಗಿದ್ದಾರೆ. ಆಮೇಲೆ ಕಾರ್ ರಿಟರ್ನ್ ಬಂದೀನಿ. ಅವತ್ತು ರಿಟರ್ನ್ ಬಂದಾಗ ಇತ್ತು ಮೇಡಮ್ ಮನೆಯಲ್ಲಿ, ದೊಡ್ಡ ಹಬ್ಬ ಆಯಿತು ನನಗೆ, ಹೇಳೋಕ್ಕಾಗಲ್ಲ ಅಷ್ಟು ದೊಡ್ಡ ಹಬ್ಬ. ನಿಮ್ಗೆ ಗೊತ್ತಲ್ಲ ಅಪ್ಪನ ಕೋಪ ಎಸಿಟ್ಟು ಹೆಂಗಿರುತ್ತಂತ. ಸೊ ಅವತ್ತಂತೂ ವೆರಿ ವೆರಿ ಬ್ಯಾಡ್ ಡೇ ಅಂದ್ಕೊಳ್ಬೋದು. ಅವತ್ತಿಂದ ಲಾಸ್ಟ್ ನಾನು ಯಾವತ್ತೂ ಕಾರ್ ಮುಟ್ಟಿಲ್ಲ, ಪರ್ಮಿಷನ್ ಇಲ್ಲದೆ ಕಾರ್ ಮುಟ್ಟಿಲ್ಲ. I mean obviously ನಂದು ಒಂದು ಏಯ್ಟೀನ್ ಇಯರ್ಸ್ ಆದಮೇಲೆ ನಾನು ನಾನೇ ಒಂದು ಕಾರ್ ತೊಗೊಂಡೆ. ಅವತ್ತಿಂದ ನಾನು ಮುಂಚೆ ಅವ್ರು ಕೇಳಿಬಿಟ್ಟೆ ಎಲ್ಲ ಮಾಡೋದು, ಇನ್ಮೇಲಿಂದ ಯಾವತ್ತೂ ಅವರು ಅವ್ರ ಬ್ಯಾಡ್ ಸೈಡ್ಗೆ ಹೋಗಲ್ಲ ನಾನು.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee kannada news ನೋಡಿ ಆನಂದಿಸಿ.